ಹಲೋ ಫ್ರೆಂಡ್ಸ್, ನಾನು ನಿಮ್ಮ ದುರ್ಗದ ಹುಡುಗ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಫ್ರೆಂಡ್ಸ್. ಒಂದು 2 ದಿನ ಆಯಿತು ವೀಡಿಯೋ ಮಾಡೋದು ಸ್ಟಾಪ್ ಆಗಿ, ಮತ್ತೆ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೊತೀನಿ ಫ್ರೆಂಡ್ಸ್.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಯಾಕಣ ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಇವನು ಕ್ಯಾನ್ ಹೊತ್ಕೊಳ್ಳೋ ಅಂತಂದರೆ ಇಲ್ಲ, ಅಲ್ಲಿ ಹುಡುಗಿ ಇದ್ದಾಳೆ ಅಂತಂದ. ಅದರಲ್ಲೂ ಅಲ್ಲಿಗೆ ನಾ ಹೊತ್ಕೊಂತೀನಿ ಅಂದ. ಆ ಹುಡುಗಿ ನೋಡಿದ್ರಟ್ಟಿಗೆ ನೋಡಿ ಇವನು ಕ್ಯಾನ್ ಹೊತ್ಕ ಕ್ಯಾನ್ ಹೊತ್ಕ ಅಂತ ಹೇಳಿ.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರೊತ್ತು ಹುಡುಗಿರ ವಿಷಯ ಮಾತಾಡ್ತಾರೆ.
ಬೆಳಗ್ಗೆ ಎದ್ದು ನೋಡ್ರಿ ಏನು ಅಡುಗೆ ಮಾಡ್ತಿದ್ದಾನೆ ಕೇಳ್ರಿ ಇವನ್ ಬಾಯಿಂದಲೇ.
ಏನು ಇವತ್ತು ತಿಂಡಿ ಏನಪ್ಪ?
ಇವತ್ತಿನ
ಏ ನಗ್ತಾನೆ. ಯಾಕೋ?
ನಿಮ್ಮಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
3 ಜನ ಆಗ್ತಿರೋ, ನಾನೇ ಕೊನೆ ತಮ್ಮ.
ಗಂಡಾಗ್ಲಿ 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 ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡ್.
ಪಲಾವ್ ಮಾಡಿದ್ದಾನೆ ಫ್ರೆಂಡ್ಸ್. ಯಾವ ಥರ ಮಾಡಿದ್ದಾನೆ ಅಂದರೆ ಬೆಂಕಿ ಮಾಡಿದ್ದಾನೆ. ಹಂಗೆ ಬಾಯಿ ಇಟ್ಟರೆ ಹಂಗೆ ಕಣ್ಣಲ್ಲಿ ನೀರು ಬರ್ಬೇಕು, ಆ ಥರ ಮಾಡಿದ್ದಾನೆ ನೋಡಿರಿ. ಎದ್ದೋಗಿ ಅವನೇ ನೀರು ಕುಡಿತಾನೆ.
ಮೂರು ಬಿಟ್ಟು ನಿಂತ್ಬಿಟ್ಟವ್ರ.
ಬನ್ನಿ ಫ್ರೆಂಡ್ಸ್, ನಮ್ಮ ಅಜ್ಜಿನ ಒಂದು ಸ್ವಲ್ಪ ಗೋಳೈಕ್ಯಾನ ನೋಡಿ.
ಕೆಲಸ ಮಾಡಿಲ್ಲ ಏನಿಲ್ಲ, ಆದರೂ ನೆಂದೋಗಿದ್ದೀನಿ ಫ್ರೆಂಡ್ಸ್. ಯಾಕಂತಂದರೆ ಈ ನನ್ನ ಮಗನಿಂದ ಅರ್ಧ ನೆಂದೋಗಿದ್ದೀನಿ. ಹಾಂ ನೋಡ್ರಿ, ಲೋಪರ್ ನನ್ನ ಮಗ ಇದೇನು ಸ್ವಿಮ್ಮಿಂಗ್ ಫುಲ್ ಅನ್ನಂಗೆ ಎಲ್ಲ ನೀರು ಮ್ಯಾಗ್ ಎತ್ತುತ್ತಿದೆ. ಅವನೆಲ್ಲ ಅದು ಅವನು ನೀನೇ ಬಿದ್ದರೆ ಮ್ಯಾಲೆ ಬೀಳೋದ ಹೇಳಿ ಅತ್ತಾಗೆ. ನೀನು ಬಂದರೆ ನೀನು ಮ್ಯಾಲೆ ನೆಲೆಸ್ತೀಯ, ನಾವು ಬರಲ್ಲಪ್ಪ, ನಾವು ಬರಲ್ಲ. ನಂಟು ಮಾತಾಡಲೆ. ಹಾ ಫ್ರೆಂಡ್ಸ್, ಅವ್ನು ಏನಕ್ಕೆ ಗೊತ್ತಾ ಬಂದ್ರದು, ಇಲ್ಲಿ ಚಿತ್ರಾನ್ನ ಪುಳಿಯೋಗರೆ ಮಾಡ್ತೀವಲ್ಲ ಅದು ತಿನ್ನಕ್ಕೆ ಬಂದು ನಾನು ಕೆಲಸ ಮಾಡೋಕ್ಕಂತ ಬಂದಿಲ್ಲ. ಚಿತ್ರಾನ್ನ ಓ ಕುತ್ಕೊಳ್ಳಲೇ. ನೋಡಿ ಫ್ರೆಂಡ್ಸ್, ಅವನಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟ ನಾವು ನೋಡಿ. ವಿಜಯ್,
ಊಟ ಮಾಡಿ 3 ದಿನ ಆಯ್ತಣ್ಣ, ಏನಾದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ. ಏನಪ್ಪ ಅಂತಂದರೆ ಒಂದು ಟ್ವಿಸ್ಟ್ ಇದೆ, ತೋರಿಸ್ತೀನಿ. ಯಮಧರ್ಮದ ನೋಡಿ, ಯಮಧರ್ಮದ ತೋರಿಸ್ತೀನಿ, ಯಾರು ಶಾಕ್ ಆಗ್ಬೇಡ್ರಿ. ಅವ್ನು ಪ್ರಾಣ ತೆಗಿಯಲ್ಲ, ಪ್ರಾಣ ಉಳಿಸ್ತಾನೆ.
ಏನಿದು
ಪಾಕಿಸ್ತಾನಕ್ಕೆ ಹೋಗಿ ಎಲ್ಲ
ಮಹಾಪ್ರಭು ನೀವೇನಿಲ್ಲಿ ನೋಡಿ ಫ್ರೆಂಡ್ಸ್, ಇದು ಯಾರು ಗೊತ್ತಾ?
ಪಾಕಿಸ್ತಾನಕ್ಕೆ ಹೋಗಿ ಎಲ್ಲ ಜೀವ ತಗೊಂಡ್ಬರ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವರಿಬ್ರು ನಲ್ಲಿ ರೆಡಿ ಮಾಡ್ತೀನಿ ಅಂತ ಕೂತ್ಕೊಂಡಿದ್ದಾನೆ. ಇವ್ನು ನೋಡಿದ್ರೆ ಖಾರ ಗುಂಡ್ ತಂದು ಮಸಾಲೆ ಹರಿತಿದ್ದಾನೆ. ಇವನು ಹಿಂಗೆ ಮಾಡ್ತಿದ್ದಾನೆ. ಅದು ಪಾಪ ಚೇರ್ನೇ ಬೆಣೆ ಹೊಡೆದಿದ್ದಾರೆ ಅದಕ್ಕೆ. ಹಾಂ ನೋಡಿ ಫ್ರೆಂಡ್ಸ್, ಇವರಿಬ್ಬರು ಅವತಾರ ಒಳ್ಳೆ ಸಣ್ಣ ಮಕ್ಳು ಆಡ್ದಂಗೆ ಆಡ್ತಿದ್ದಾರೆ ಇವರಿಬ್ರು. ನೀರೆಲ್ಲ ಕಡೆಗೆ ಹೋಗ್ತಿದ್ದಾವೆ. ಕೆಲಸ ಮಾಡಿ ಬಂದು ಸುಸ್ತಾಗಿರಲ್ಲ ಫ್ರೆಂಡ್ಸ್ ಇವರಿಗೆ. ನೋಡ್ರಿ, ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಇಬ್ಬರು. ಹಾಂ ನೋಡ್ರಿ, ಹಾಂ ಆ ಚಾರ್ಜರ್ ಇವ್ರ ಹತ್ರನೇ ಬರಬೇಕು. ಇವಣ್ಣ ನೋಡಿ ಚಳಿ ಟವಲ್ ಬೇರೆ. ಇವತ್ತಿನ ಲಾಗ್ ಇಷ್ಟಿತ್ತು ಫ್ರೆಂಡ್, ನಾಳೆ ಸಿಗ್ತೀನಿ, ಬಾಯ್.
ಅಷ್ಟೇ.